ಒಗಟುಗಳನ್ನು ಬಿಡಿಸೋಣ. ಕನ್ನಡ ಒಗಟುಗಳು ಮತ್ತು ಉತ್ತರ. ಕುಳ್ಳಿ ಕುಕ್ಕಿದರೆ ಮನೆಯೆಲ್ಲ ಮಕ್ಕಳು. ಕೊಳ್ಳಿ ಕುಕ್ಕಿದರೆ ಮನೆಯೆಲ್ಲ ಮಕ್ಕಳು. ನಾನ್ಯಾರು? ಬೆಳ್ಳುಳ್ಳಿ, ಬೆಳ್ಳುಳ್ಳಿ. ಎರಡನೆಯ ಒಗಟು. ಕುಳಿತರೆ ಮುನಿ, ಹಾರಿದರೆ ಹನುಮಂತ, ಕೂಗಿದರೆ ರಾವಣ. ಕುಳಿತರೆ ಮುನಿ, ಹಾರಿದರೆ ಹನುಮಂತ, ಕೂಗಿದರೆ ರಾವಣ. ನಾನ್ಯಾರು? ಕಪ್ಪೆ, ಕಪ್ಪೆ. ಮೂರನೆಯ ಒಗಟು. ಕೃಷ್ಣ ದೇವರಿಗೆ ಹಿಂದಕ್ಕೂ ಬಾಲ, ಮುಂದಕ್ಕೂ ಬಾಲ. ಕೃಷ್ಣ ದೇವರಿಗೆ ಹಿಂದಕ್ಕೂ ಬಾಲ, ಮುಂದಕ್ಕೂ ಬಾಲ. ಆನೆ, ಆನೆ. ನಾಲ್ಕನೆಯ ಒಗಟು. ಬಾಗಿಲ ಮೇಲೆ ಗಿಣಿಗಳ ಸಾಲು. ಬಾಗಿಲ ಮೇಲೆ ಗಿಣಿಗಳ ಸಾಲು. ಮಾವಿನ ತೋರಣ, ಮಾವಿನ ತೋರಣ. ಐದನೇ ಒಗಟು. ಸಾಸಿವೆಯಷ್ಟು ಸಗಣಿ ಎರಡು ಮನೆ ಸಾರಿಸಿ ಇನ್ನೂ ಉಳಿದಿದೆ. ಸಾಸಿವೆಯಷ್ಟು ಸಗಣಿ ಎರಡು ಮನೆ ಸಾರಿಸಿ ಇನ್ನೂ ಉಳಿದಿದೆ. ಕಾಡಿಗೆ, ಕಾಡಿಗೆ. ಆರನೇ ಒಗಟು. ಹಗ್ಗ ಹಾಸಿದೆ, ಕೋಣ ಮಲಗಿದೆ. ಹಗ್ಗ ಹಾಸಿದೆ, ಕೋಣ ಮಲಗಿದೆ. ಏನದು? ಉತ್ತರ: ಕುಂಬಳಕಾಯಿ. ಏಳನೆಯ ಒಗಟು. ಕಪ್ಪೆ ಕಾಣದ ಕೈಲಾಸದ ನೀರು. ಕಪ್ಪೆ ಕಾಣದ ಕೈಲಾಸದ ನೀರು. ಏನದು? ಉತ್ತರ: ಎಳನೀರು. ಎಂಟನೇ ಒಗಟು. ಬಿಳಿ ಕುಡಿಕೆಯೊಳಗೆ ಕರಿಕುಡಿಕೆ. ಬಿಳಿ ಕುಡಿಕೆಯೊಳಗೆ ಕರಿಕುಡಿಕೆ. ಏನದು?
ಕಣ್ಣು, ಕಣ್ಣು. ಒಂಬತ್ತನೆಯ ಒಗಟು. ಚಿಕ್ಕ ನಂಜನಿಗೆ ಮಣ್ಣಿನ ಕೆಲಸ. ಚಿಕ್ಕ ನಂಜನಿಗೆ ಮಣ್ಣಿನ ಕೆಲಸ. ನಾನ್ಯಾರು? ಉತ್ತರ ಎರೆಹುಳು. ಹತ್ತನೆಯ ಒಗಟು. ನೋಡಲು ಚೆಂದ, ಮುಟ್ಟಿದರೆ ಕೊಂದ. ನೋಡಲು ಚೆಂದ, ಮುಟ್ಟಿದರೆ ಕೊಂದ. ನಾನ್ಯಾರು? ಉತ್ತರ ಹಾವು, ಹಾವು. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.